ಎಲ್ಲರಿಗೂ My Darpal creativity YouTube channel ಗೆ ಸ್ವಾಗತ. ನಾ ತಂದು ನನ್ನ ಭಾವನೆ ಅನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ಎಲ್ಲ ಹೆಣ್ಮಕ್ಳಿಗೆ ತವ್ರ ಮನೆ ಇರ್ಬೇಕು ರೀ. ಅವ್ರು ಹೇಗೇ ಇರಲಿ, ತವ್ರ ಮನೆ ಇರಬೇಕು, ಅಣ್ಣ ತಮ್ಮಂದಿರಿರಬೇಕು. ಅದೊಂಥರ ಬಿಸ್ತೇ ಬೇರೆ ರೀ ನಮ್ಗೆ ಹೆಣ್ಮಕ್ಳಿಗೆ, ಒಂದು ರೀತಿ ಸಪೋರ್ಟ್. ಅವ್ರು ಒಳ್ಳೆಯವ್ರು, ಅಣ್ಣ ತಮ್ಮರು ಒಳ್ಳೆಯವ್ರು ಇರಲಿ, ಕೆಟ್ಟವ್ರು ಇರಲಿ, ಕೆಟ್ಟವ್ರು ಇರ್ತಾರಂತಲ್ಲ ರೀ, ಮಾತು ಹೇಳ್ತೀನಿ, ಅವ್ರು ನಮ್ಗೆ ಕರೀಲಿ ಬಿಡಲಿ, ಅಣ್ಣ ತಮ್ರು ಅದಾರ ಅನ್ನೋದೇ ಒಂದು ದೊಡ್ಡ ವಿಷಯ ರೀ. ಅದೊಂದು ಸ್ವಲ್ಪ ನಮ್ಗೆ ಸಪೋರ್ಟ್ ಇತ್ತು, ತವ್ರ ಮನೆ ಇತ್ತು ಅಂದರೆ ಗಂಡನ ಮನ್ಯಾಗೂ ಸ್ವಲ್ಪ ಭಯ ಇರ್ತದೆ ರೀ, ಕೇಳೋರು ಅದಾರ ಅಂತ ಹೇಳಿ. ಹಾಂ, ಆ ದೃಷ್ಟಿಯಿಂದಲೇ ಇರ್ಬೇಕು ರೀ. ಒಂದು ಸಲ ನಾವು ಏನೇ ಜಗಳಾಡ್ತೀವಿ ಮಾಡ್ತೀವಿ ಅಂದ ಬಳಿಕ ನಾವು ಒಂದು ತವ್ರ ಮನೆಗೆ ಹೋಗ್ತೇವೆ ಅಂತ ಅನ್ನೋದೊಂದು ಧೈರ್ಯ ಇರ್ತದೆ ರೀ. ಆ ತವ್ರ ಮನೆ ಇಲ್ಲ ಅಂದ್ರೆ ಮನ್ಸಿಗೆ ಭಾಳ ಕೆಟ್ಟ ಅನಿಸ್ತದೆ ರೀ. ಹಾಂ, ಯಾಕೆ ಈ ಮಾತು ಹೇಳ್ತೀನಿ ಅಂದರೆ ನಮ್ಮ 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 ನಂಗೊಂದು ಗಿಲ್ಟ್ ಗಿಲ್ಟ್ ಕಾಡ್ತದೆ ರೀ. ನಮ್ಮವ್ಗೆ ಆರಾಮ ತಪ್ಪಿತ್ತು ರೀ. ನಾ ಆರಾಮ ತಪ್ಪಿತ್ತು. ನಾ ಮೊದಲು ಒಂದು ವರ್ಷ ಸೂಟಿಗೆ ಹೋದಾಗ ಎರಡು ತಿಂಗ್ಳು ಅಲ್ಲೇ ಇದ್ದು ಬಂದಿದ್ದೆ. ಮುಂದೆ ನಾ ಇಲ್ಲಿ ಕಡೆ ಬಂದ ಬಳಿಕ ನಮ್ಮ ಅವ್ವಾಗ ಆರಾಮ ತಪ್ಪಿದ್ರಿ ಭಾಳ. ಆರಾಮ ತಪ್ಪನೇ ಭೇಟಿಯಾಗ್ಯಾವ ಬಿಡಿರಿ. ಆದರೂ ಆಕೆ ಏನಂದ್ಲು, ಒಂದು ನಾಲ್ಕು ದಿನ ಬಂದಿರು ಅಂದ್ಲು. ಬಂದಿರು ಅಂತ ನಾನು ಮೊನ್ನೆ ಎರಡು ತಿಂಗ್ಳು ಇದ್ದು ಬಂದೀನಿ, ನಾ ಬರಲ್ಲ ಅಂತ ಅಂದ್ಬಿಟ್ರಿ. ಅಂದ್ಬಿಟ್ಟು ಮುಂದಾಗೋದು ಯಾರಿಗಾರು ಗೊತ್ತಿತ್ತಂದ್ರೆ ಯಾರೂ ಯಾವ ತಪ್ಪು ಮಾಡ್ತಿರ್ಲಿಲ್ಲಲ್ಲ ರೀ. ಹಾಗೆ ಮುಂದಾಗೋದು ಹಿಂದಾಗೋದು ಯಾರಿಗೆ ಗೊತ್ತಿತ್ತಂದ್ರೆ ಮು ಯಾರು ತಪ್ಪು ಮಾಡ್ತೀರಿ ಮಾಡಲಿ, ನನಗೇನು ಗೊತ್ತಿತ್ತು ರೀ ನಮ್ಮ ಅವ್ವ ಹಿಂಗೆ ಆತು ಅಂತ ಹೇಳಿ. ಬರೀ ಆರಾಮಿಲ್ಲ ಆರಾಮಿಲ್ಲ ಕಡಿಮೆ ಆತು ಹೋಗುತ್ತೆ ಹಿಂಗೆ ಅಲಕ್ಷ್ಯ ಮಾಡಿದೆವು ನಾವು. ಅಲಕ್ಷ್ಯ ಮಾಡೋಣಕ್ಕೆ ದವಾಖಾನೆ ತೋರ್ಸಕ್ಕೆ ಬಂದ ದವಾಖಾನೆ ತೋರ್ಸಕ್ಕೆ ಬಂದ ನನಗೆ ಫೋನ್ ಹಚ್ಚೋ ಪ್ರಯತ್ನ ಪಟ್ಟಾಳೆ, ಎಲ್ಲ ಮಾಡ್ಯಾಳ, ಅದು ಫೋನ್ ಹತ್ತಿಲ್ಲ ಅವತ್ತು. ಹತ್ಲಾರ್ದಾಗ ಮುಂದೆ ಆಷಾಢ ಮಾಸ ನೋಡಿರಿ, ಎರಡು ಸಾವಿರದ ನಾಲ್ಕನೇ ಇಸ್ವಿ. ನಾ ಏಪ್ರಿಲ ಮೇ ಅಲ್ಲೇ ಕಳೆದಿದ್ದು ರೀ ನಮ್ಮ ಊರಾಗೆ ತವ್ರ ಮನೆಗೆ. ಆಕೆ ಜೂನ್ದಾಗ ಆರಾಮ ತಪ್ಪ್ಯದ. ಜೂನ್ದಾಗ ಜುಲೈದಾಗ ಆಕೆ ನಮ್ಗೆ ಆಷಾಢ ಮಾಸ್ನಾಗ ದವಾಖಾನೆ ಬಂದಾಗ ಒಮ್ಮೆ ಆರಾಮ ಭಾಳ ಇಲ್ಲ ನನ್ನ ಆಕೆ ನಮ್ಮ ಮೌಸಿ ಮನೆಗೆ ಬಂದಿದ್ಲು. ಅಲ್ಲೇ ಹೋಗಿ ಭೇಟಿಯಾದ. ಬಾ ತಂಗಿ ಒಂದು ನಾಲ್ಕು ದಿನ ಅಂತಂದು. ಮೊನ್ನೆ ಎರಡು ತಿಂಗಳು ಇದ್ದೀನಿ ಬಂದಿನಿವ, ಅವ್ರು ನನಗೆ ಕಳ್ಸಲ್ಲ, ಬರಬ್ಯಾಡ, ಕೇಳೋಕ್ಕೂ ಹೋಗ್ಬ್ಯಾಡ ನೀ, ನಂಗೆ ಕಳ್ಸಲ್ಲ ಅವರು, ನಾ ಬರೋದಿಲ್ಲ ಈಗ ನಿನ್ನ ಸೊಸೆ ಕರ್ಸತ್ತಾರ ಅವರು ಅಂತ ಹೇಳಿ ನಾ ಹಿಂಗೆ ಹೇಳಿ ಬಂದ್ರಿ. ಹೇಳಿ ಬಂದು ಥೋಡೆ ದಿವಸಕ್ಕೆ ನಮ್ಮಮ್ಮಿ ನನಗೆ ಒಂದು ಫೋನ್ ಬತ್ರಿ. ಹೋಗಿಸಿಂದ್ರೆ ಬಿ ಎಲ್ ಎ ಹಾಕಿದ್ರು. ಫೋನ್ ಮುಂದೆ ನಿಂದ್ರಿಸ್ಬಿಟ್ರು. ಅವು ಹೋಗ್ಯಾಳ ಅಂತ ಹೇಳಿಬಿಟ್ಲು. ನನ್ನ ಮನ್ಸಿಗೆ ಎಷ್ಟು ಆಘಾತ ಆಗಿರ್ಬೇಕು ರೀ. ಹಾಂ ಹ್ಞೂ ನಾ ನನಗೆ ಅದು ಗಿಲ್ಟ್ ಇನ್ನೂ ಕಾಡ್ತದೆ ರೀ. ನಾ ಹೋಗಿದ್ದು ನಮ್ಮವ್ವ ಏನು ಹೇಳ್ತಿದ್ಲೇನೋ, ಮನಸ್ಸು ನನ್ನ ವಿಷಯ ಏನು ಶೇರ್ ಮಾಡ್ಕೋತಿದ್ಲೇನೋ. ಹಾಂ, ಆ ಪಾಪ ಪ್ರಜ್ಞೆ ಅಂದ್ರೆ ಭಾಳ ಕೆಟ್ಟ ರೀ ಅದು. ಹಾಂ, ಏನೇನು ಹೇಳ್ತಿದ್ಲು ಏನೇನು ಬಿಡ್ತಿದ್ಲು. ಅಲ್ಲೆಲ್ಲ ಹೋದ ಬಳಿಕ ನಿಮ್ಮ ಅವ್ವಾಗ ಭಾಳ ಆರಾಮ ತಪ್ಪಿತ್ತು ರೀ. ಸಂಡಾಸ್ಗೆ ಹೋಗ್ಬೇಕಾದ್ರೆ ಅಲ್ಲಿ ಬೈಲು ಕಡೆ ಇದ್ದಿದ್ದಿಲ್ಲ ರೀ, ಅವಾಗೆಲ್ಲ ಹಳ್ಳ್ಯಾಗ ಹೊರಗೆ ತಂಬಿಗೆ ತೊಗೊಂಡು ಹೋಗ್ಬೇಕು. ಕೂತು ಕೂತು ಹೋಗ್ಯಾಳ ನಿಶಕ್ತಿ ಮತ್ತು ಹೀಗೆಲ್ಲ ಹೇಳಿದ್ರಿ. ನಾವು ಹೆಣ್ಮಕ್ಳಿದ್ದು ಏನೂ ಪ್ರಯೋಜನ ಆಗಲಿಲ್ಲಲ್ಲಪ್ಪ ತರ್ಸ್ ನನಗೆ ಅದೊಂದು ಗಿಲ್ಟ್ ಕಾಡ್ತದೆ ರೀ ಅನ್ನೋ ತನ. ಹ್ಞೂ ಹ್ಞೂ ಅದೆಲ್ಲ ಒಬ್ಬ ತಾಯಿ ಆದ ಬಳಿಕ ಅರ್ಥ ಆಗ್ತದೆ ನೋಡಿರಿ. ಅಲ್ಲಿ ತನಕ ನಮ್ಗೆ ಅರ್ಥ ಆಗಲ್ಲ, ಹುರುಟು ಬುದ್ಧಿಯಿಂದ ಇರ್ತೇವೆ ನಾವು. ನಾ ಮುಂದಾಗೋದು ಯಾರಿಗೆ ಗೊತ್ತಿತ್ತು ಹಿಂಗೆ ಮಾತು ಮಾಡ್ತಿದ್ದೇನು ರೀ? ನಾ ಮಾಡ್ತಿದ್ದಿಲ್ಲ.
ಏನಾದರೂ ಅದು ನನ್ಗೆ ನೆನಪಾದ್ರೆ ನಿದ್ದೆ ಹತ್ತಂಗಿಲ್ಲ, ಅದು ಗಿಲ್ಟ್ ಕಾಡ್ತದೆ ನನಗೆ. ನಾ ಹೋಗಿದ್ದೆ, ನಮ್ಮವ್ವ ಏನು ಹೇಳ್ತಿದ್ಲು ನನಗೆ. ಎಲ್ಲ ವಸ್ತು ಕೊಂಡ್ಕೊಬೋದು ರೀ, ತಂದೆ ತಾಯಿ ಕೊಂಡ್ಕೊಳಕ್ಕಾಗತ್ತೇನು ರೀ? ಆಗಲ್ಲ. ತಾಯಿ ತಾಯಿನೇ ಎಟ್ಟೊತ್ತಿದ್ರು. ಹಾಂ, ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣು, ಹಡೆದ ತಾಯಿಯನ್ನು ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ ಅಂತ ಹಾಡ್ತಾರಲ್ಲ ರೀ. ಮತ್ತೆ ಸಿಗ್ಲಿಕ್ಕೆ ಸಾಧ್ಯ ಏನು ರೀ ತಂದೆ ತಾಯಿ? ಹೋದ ಎಲ್ಲ ಕೊಂಡ್ಕೊತೀವಿ ನಾವು. ಹ್ಞೂ ಶ್ರೀಮಂತರಾಗ್ಬೋದು, ಬಡವ ಆಗ್ಬೋದು, ಹ್ಞೂ ಗಳಿಸ್ಬೋದು, ಕಳೀಬೋದು, ಹೋದ ಜೀವ ಅಂತೂ ಯಾರಿಗೂ ತರೋಕ್ಕಾಗಲ್ಲಲ್ಲ ರೀ. ಹಾಂ, ಅದಕ್ಕೆ ನಮ್ಮವ್ವನ ದಿನ ನೆನಪು ಕಾಡ್ತಿರ್ತೈತಿ. ನಮ್ಮ ಅಪ್ಪನೂ ಹಾಗೆ ರೀ, ಮಕ್ಕೊಂಡು ಮಕ್ಕೊಂಡ್ಲೇ ಹೋಗ್ಬಿಟ್ರು ಅವ್ರು. ಯಾರ ಕೈಲಿ ಮಾಡಿಸ್ಕೊಂಡಿಲ್ಲ, ಬಿಟ್ಟಿಲ್ಲ. ಅದು ಒಮ್ಮೆ ಸುದ್ದಿನೇ ಬತ್ರಿ ಅಚಾನಕ್. ಹಾಂ, ಮುಂದೆ ಅಣ್ಣನ ಅಣ್ಣಂದು ಬತ್ರಿ. ಅದಕ್ಕೆ ಹೆಣ್ಮಕ್ಳಿಗೆ ತವ್ರ ಮನೆ ಇರ್ಬೇಕು ರೀ. ತವ್ರ ಮನೆ ಇದ್ರೆ ಅದೊಂದು ರೀತಿ ಸಪೋರ್ಟ್ ರೀ. ಸ್ವಲ್ಪ ಗಂಡನ ಮೇಲೆ ಏನಾರ ಹಾರಾಡಕ್ಕೆ ಮಾಡಕ್ಕೆ ಎಶ್ ನಮಗೂ ಸ್ವಲ್ಪ ಇದು ಅನ್ನಿಸ್ಬಿಡ್ತದೆ, ಹಾಂ, ಶಕ್ತಿ ಬಂದಂಗೆ ಅನ್ನಿಸ್ಬಿಡ್ತದೆ. ಅದಕ್ಕೆ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತ್ರಿ ಅನ್ನಿಸ್ತೀನಿ. ನಿಮಗೆ ಏನು ಅನ್ನಿಸ್ತು ಅನ್ನೋದು ಹೇಳಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.